Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಧಿಕ್ಕಾರ, ಧಿಕ್ಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಇವತ್ತು ಏನು ಪ್ರಜಾ ಪರಿವರ್ತನಾ ವೇದಿಕೆಯಿಂದ ಇವತ್ತು Ballari ಯಲ್ಲಿ ಏನು ಒಂದು ಹೋರಾಟ ಮಾಡ್ತಾ ಇದೀವಿ. ಈಗಾಗಲೇ 6ನೇ ತಾರೀಕು ರಾಕೇಶ್ ಕಿಶೋರ್ ಅನ್ನೋ ಮನುವಾದಿ ಏನು ಜಸ್ಟಿಸ್ ನಮ್ಮ ಸುಪ್ರೀಂ ಕೋರ್ಟ್ ನ ಜಡ್ಜ್ ಆಗಿರುವಂತಹ BR Gavai ಅವರಿಗೆ ಶೂ ಎಸೆದನ್ನು ನಾವು ಇಡೀ ದೇಶ ತಲೆ ತಗ್ಗಿಸಬೇಕಾಗಿದೆ. ಇವತ್ತು ಸುಪ್ರೀಂ ಕೋರ್ಟ್ ಅಂದ್ರೆ ಸಂವಿಧಾನ, ಸಂವಿಧಾನ ಅಂದ್ರೆ ಸುಪ್ರೀಂ ಕೋರ್ಟ್. ಇಂಥ ಒಂದು ಇಡೀ ದೇಶಕ್ಕೆ ನ್ಯಾಯವನ್ನು ಕೊಡುವಂತ ಸುಪ್ರೀಂ ಕೋರ್ಟ್ ನ ಒಂದು ನ್ಯಾಯಾಧೀಶರಿಗೆ ಇವರು ಶೂ ಎಸಿತಾರೆ ಅಂದ್ರೆ ಇವರ ಮನಸ್ಥಿತಿ ಯಾವ ರೀತಿಯಾಗಿದೆ ಅಂತೇಳಿ ಇಡೀ ದೇಶದ ಜನ ಇವತ್ತು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಈ ಮನುವಾದಿಗಳು ಯಾರು ನಮ್ಮ ದಲಿತರು ಉನ್ನತ ಹುದ್ದೆಗೆ ಹೋದ್ರೆ ಇವ್ರಿಗೆಲ್ಲರಿಗೂ ಕೂಡ ಸಹಿಸ್ಕೊಳಕ್ ಆಗಲ್ಲ. ಇಂಥ ನಿಟ್ಟಿನಲ್ಲಿ ನಾವೆಲ್ಲ ಏನು ನಾವು ಪ್ರಗತಿಪರರಿದ್ದೀವಿ, ನಾವೆಲ್ಲ ಹಿಂದುಳಿದವರಿದ್ದೀವಿ, ಇದ್ರೆಲ್ಲ ಕೂಡ ನಾವು ಆಲೋಚನೆ ಮಾಡ್ಬೇಕಾಗ್ತತೆ. ಇಂಥವ್ರಿಗೆ ತಕ್ಕ ಶಿಕ್ಷೆ ಕೊಡ್ಬೇಕಾಗ್ತತೆ. ಅವ್ರನ್ನು ಇವತ್ತು ಗಡಿಪಾರು ಮಾಡ್ಬೇಕಾಗ್ತತೆ. ಇವತ್ತು ಕೂಡ ಆ ವ್ಯಕ್ತಿನ ಬಂಧಿಸಿಲ್ಲ. ಅವನಿಗೆ ಏನಾನ ಮಾನ ಮರ್ಯಾದೆ ಇದೆಯಾ? ಇವತ್ತು ಸುಪ್ರೀಂ ಕೋರ್ಟ್ ಜಡ್ಜ್ನೇ ಇವತ್ತು ಶೂ ಎಸಿತಾರೆ ಅಂದ್ರೆ ಅವ್ರ ಮೇಲೆ ಇವ್ರಿಗೆ ಏನನ್ನ ಒಂದು ಸೀನಿಯರ್ ಅಡ್ವೊಕೇಟ್ ಆಗಿ ಒಂದು ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಅವ್ನು ಕೆಲಸ ಮಾಡ್ಬೇಕು. ಅವನು ಇಂಥ ಒಂದು ಕೊಳಕು ಮನಸ್ಸನ್ನು ಹೊಂದಿದ್ದಾನಂದ್ರೆ ಇದು ಯಾವ ಮಟ್ಟಕ್ಕೆ ಈ ಒಂದು ದೇಶದಲ್ಲಿ ಯಾವ ರೀತಿಯಾಗಿ ಈ ಒಂದು ಜಾತಿ ಪದ್ಧತಿಯನ್ನು ಅಂಟಿಕೊಂಡಿದೆ ಅಂತ ನಾವೆಲ್ಲರೂ ಕೂಡ ಇವತ್ತು ಆಲೋಚನೆ ಮಾಡ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಕೇಂದ್ರ ಸರ್ಕಾರ ಅವನ ಮೇಲೆ ಕಟ್ಟುನಿಟ್ಟಿನ ಕ್ರಮ ತಗೋಬೇಕು, ಗಡಿಪಾರು ಮಾಡ್ಬೇಕು, ಗಲ್ ಶಿಕ್ಷೆಗೆ ಒಳಪಡಿಸ್ಬೇಕು. ಇಲ್ಲ ಆದ್ರೆ ಇಡೀ ಬೇರೆ ಬೇರೆ ಈ ಏನು ಇಡೀ ದೇಶದಲ್ಲಿ ಇವತ್ತು ಈ ಪ್ರತಿಭಟನೆಗಳು ಆಗ್ತದೆ, ಇದಕ್ಕೆ ಕಾರಣ ಕೇಂದ್ರ ಸರ್ಕಾರ ಆಗ್ತತೆ. ಕೇಂದ್ರ ಸರ್ಕಾರಕ್ಕೆ ಕೆಟ್ಟ ಹೆಸರಾಗಬೇಕಾದ್ರೆ ಈ ಕೂಡಲೇ ಅವನು ಗಡಿಪಾರು ಮಾಡ್ಬೇಕು, ಏನು ಗಲ್ಲು ಶಿಕ್ಷೆಗೆ ಅವನ್ನ ಒಳಪಡಿಸ್ಬೇಕು. ಯಾಕಂದ್ರೆ ಬೇರೆ ಬರೋರು ಕೂಡ ಈ ತರ ಘಟನೆಗಳು ನಡಿಬಾರ್ದು.
ಪತ್ರಿಕಾ ಮಾಧ್ಯಮಕ್ಕೆ ಸ್ವಾಗತ. ನಾವು ಇವತ್ತು ಏನು ಒಂದು ಮೆಮೊರಂಡಮ್ ಕೊಡೋಕೆ ಬಂದಿರತಕ್ಕಂತ ಉದ್ದೇಶ ಏನಂದ್ರೆ, ಮೊನ್ನೆ 6ನೇ ತಾರೀಕು ಮಾನ್ಯ ಸುಪ್ರೀಂ ಕೋರ್ಟ್ ನ ಒಂದು ಆವರಣದಲ್ಲಿ, ಸುಪ್ರೀಂ ಕೋರ್ಟ್ ನ ಒಂದು ತೆರೆದ ನ್ಯಾಯಾಲಯದಲ್ಲಿ ಏನು ಈ ರಾಕೇಶ್ ಕುಮಾರ್ ಅನ್ನೋರ್ತಕ್ಕಂಥ ಸೀನಿಯರ್ ಅಡ್ವೊಕೇಟ್ ಆಗಿರ್ತಕ್ಕಂಥ ಇವರು ಏನು ನಮ್ಮ BR Gavai ಸಾಹೇಬರು, ಮಾನ್ಯ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶ ಆಗಿರ್ತಕ್ಕಂಥ ಗವಾಯಿ ಸಾಹೇಬರಿಗೆ ಏನು ಶೂ ಎಸೆಯುವುದರ ಮುಖಾಂತರ ಅವಮಾನವನ್ನು ಎಸಗಿಸಿದ್ದಾರೆ. ಈ ಅವಮಾನವನ್ನು ನಮ್ಮ ಸಂವಿಧಾನಕ್ಕೆ ಅವಮಾನ ಮಾಡಿರ್ತಕ್ಕಂಥ ಕೃತ್ಯ ಆಗಿರ್ತಕ್ಕಂಥ ಒಂದು ಕೆಲಸ. ಹಾಗೂ ಸಂವಿಧಾನ ಅಂದ್ರೆ ಇಡೀ ದೇಶಕ್ಕೆ ಒಂದು ಅವಮಾನವಾಗಿರ್ತಕ್ಕಂಥ ಘಟನೆ ಇದು. ಆದ್ದರಿಂದ ಇವತ್ತಿನ ದಿನಮಾನದಲ್ಲಿ ದಲಿತರು ಯಾವುದೇ ಒಂದು ಉನ್ನತ ಹುದ್ದೆಯಲ್ಲಿದ್ದರೂ ಕೂಡ ಇವತ್ತು ಮನುವಾದಿ ಮನಸ್ಸು ಹೊಂದಿರತಕ್ಕಂತ ಏನು ರಾಕೇಶ್ ಕುಮಾರ್ನಂತ ಏನು ಒಂದು ಹೀನ ಮನಸ್ಥಿತಿ ಹೊಂದಿರತಕ್ಕಂತ ಕಿಡಿಗೇಡಿಗಳು ಇವತ್ತು ಈ ಸಂವಿಧಾನಕ್ಕಾಗ್ಲಿ ಈ ನ್ಯಾಯಾಲಯಕ್ಕಾಗ್ಲಿ ಗೌರವ ಕೊಡದೇ ಇರೋದು ಬಹಳ ದುರಂತಕರ ವಿಷಯ. ಆದ್ದರಿಂದ ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಒಂದು ನಮ್ಮ ಜಿಲ್ಲಾ ಪ್ರಜಾ ಪರಿವರ್ತನೆ ವೇದಿಕೆಯಿಂದ ನಾವೊಂದು ಮೆಮೊರಂಡಮ್ ಕೊಡಕ್ ಬಂದಿದೀವಿ. ಅವ್ರಿಗೆ ಈಗಲೇ ಅವ್ರನ್ನ ಒಂದು ಇವರು ಯಾರು ಅವಮಾನ ಪಡಿಸಿರ್ತಕ್ಕಂಥ ರಾಕೇಶ್ ಕುಮಾರ್ನ ಅವ್ರನ್ನ ಈ ಕೂಡಲೇ ಅವ್ರನ್ನ ನಮ್ಮ ದೇಶದಿಂದ ಗಡಿಪಾರು ಮಾಡಬೇಕು. ತದನಂತರ ಅವ್ರ ಒಂದು ಆಸ್ತಿ ಇರ್ತಕ್ಕಂಥ ಆಸ್ತಿಗಳನ್ನ ಮುಟ್ಟುಗೋಲು ಹಾಕೋಬೇಕು. ಅದೇ ನಂತರ ಅವರ ಪೌರತ್ವ, ಪ್ರಮುಖವಾಗಿ ಅವರ ಪೌರತ್ವವನ್ನ ರದ್ದುಪಡಿಸಬೇಕು ಹಾಗೂ ಈ ದೇಶದಿಂದ ಗಡಿಪಾರು ಮಾಡಬೇಕು. ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ಇನ್ನ ಹೆಚ್ಚಿನ ಮಟ್ಟದಲ್ಲಿ ಹೋರಾಟ ಮಾಡ್ತಾ ನಾವು ಅವರು ಗಡಿಪಾರಾಗೋವರೆಗೂ ನಾವು ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ನಾನು ಹೇಳ್ತೀನಿ ಬಂಧುಗಳೇ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.